ಹಾಯ್ ಹಲೋ ಸ್ನೇಹಿತರೆ, welcome back to my channel. September ಒಂಬತ್ತನೇ ತಾರೀಕು ತುಂಬಾ ಪವರ್ಫುಲ್ ಡೇ ಅಂತ ಹೇಳ್ಬೋದು. ಇದು ನಮ್ಮ ಮ್ಯಾನಿಫೆಸ್ಟೇಷನ್, ನಾವು ಏನು ಅಂದುಕೊಂಡ್ರೆ ಆ ಕೆಲಸ ಮಾಡೋದಕ್ಕೆ ತುಂಬಾ ಒಳ್ಳೆಯ ದಿನ ಅಂತ ಕೂಡ ಹೇಳ್ಬೋದು. ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು, ಹಾಗೆಯೇ two plus two plus five ಅಂದರೆ ಇದು ಕೂಡ ನೈನ್ ಬರುತ್ತೆ. ಹಾಗಾಗಿ ತ್ರಿಬಲ್ ನೈನ್ ಡೇ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಈ ದಿನ ಯಾವ ಎಲೆಯ ಮೇಲೆ ನೀವು ಈ ತ್ರಿಬಲ್ ನೈನ್ ಮ್ಯಾನಿಫೆಸ್ಟೇಷನ್ನ ಯಾವ ರೀತಿಯಾಗಿ ಬರೀಬೇಕು, ನಂತರ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಒಂಬತ್ತರ ಸಂಖ್ಯೆಯ ಅರ್ಥ ಕೂಡ ತಿಳಿದುಕೊಳ್ಳೋಣ. ತ್ರಿಬಲ್ ನೈನ್ ಮ್ಯಾನಿಫೆಸ್ಟೇಷನ್ ಅಂದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಅಥವಾ ಅಂತಿಮ ಹಂತವನ್ನು ಸೂಚಿಸುತ್ತೆ. ಇದು ಇತರರಿಗೆ ಸೇವೆ ಸಲ್ಲಿಸುವ ಮೂಲಕ ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಹೆಚ್ಚಿಸುತ್ತೆ ಮತ್ತು ನಿಮ್ಮ ಜೀವನವನ್ನು ಪೂರ್ಣಗೊಳಿಸಲು ಸಹಾಯ ಕೂಡ ಮಾಡುತ್ತೆ. ನಿಮ್ಮ ಕನಸುಗಳನ್ನು ನನಸಾಗಲು, ಇತರರಿಗೆ ಸಹಾಯ ಮಾಡಲು ಮತ್ತು ನಿಮ್ಮ ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಗೆ ಗಮನ ಕೊಡಲು ಇದು ಒಂದು ಒಳ್ಳೆಯ ಅವಕಾಶ ಅಂತ ಕೂಡ ಹೇಳ್ಬೋದು. ಇನ್ನು ತ್ರಿಬಲ್ ನೈನ್ ಮ್ಯಾನಿಫೆಸ್ಟೇಷನ್ ನಾವು ಯಾವ ರೀತಿಯಾಗಿ ಮಾಡ್ಕೊಬೇಕು, ಆ ಎಲೆ ಯಾವುದು, ಯಾವ ಟೈಮಲ್ಲಿ ಬರಿಬೇಕು, ನಮಗೆ ಏನು ಬೇಕು ಅದು ಸಿಕ್ಕಿದೆ ಅಂತಂದರೆ, ನಮಗೆ ಈಗ ಕೆಲಸ ಕೆಲಸ ಬೇಕು, ಒಳ್ಳೆಯ ಕೆಲಸ ಬೇಕು, ಆ ಕೆಲಸವನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ನನಗೆ ಕೆಲಸ ಸಿಕ್ಕಿದೆ ಅಂತ ಬರೆಯೋದು. ಇನ್ನು ನನಗೆ ಯಾರೋ ದುಡ್ಡು ಕೊಡಬೇಕು, ಕೊಟ್ಟಿದ್ದಾರೆ ಅಂತ ಬರೆಯೋದು. ಅಥವಾ ನಿಮ್ಗೆ ತಿಂಗಳಿಗೆ ಇಷ್ಟು ಬೇಕು, ನನಗೆ ಈ ತಿಂಗಳು ಒಂದು ಲಕ್ಷ ರೂಪಾಯಿ ನನ್ನ ಅಕೌಂಟಿಗೆ ಬಂದಿದೆ ಅಂತ ಬರೆಯೋದು. ಅಥವಾ ನನಗೆ ಒಳ್ಳೆಯ ವರ ಸಿಕ್ಕಿದ್ದಾನೆ, ಇಂಥ ಡೇಟ್ ಬರೆದು ಆ ಡೇಟಲ್ಲಿ ನನಗೆ ಮದುವೆ ಆಗಿದೆ ಅಂತ ಬರೆಯೋದು. ಈ ರೀತಿಯಾಗಿ ನಿಮಗೇನು ಬೇಕು ಅದನ್ನು ಮ್ಯಾನಿಫೆಸ್ಟೇಷನ್ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ಆ ಎಲೆ ಯಾವುದು ಅನ್ನೋದಾದರೆ ಪಲಾವ್ ಎಲೆ ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿದೆ, ಎಲ್ಲರ ಅಡುಗೆ ಮನೆಯಲ್ಲಂತೂ ಪಲಾವ್ ಎಲೆ ಇದ್ದೇ ಇರುತ್ತೆ. ಹಾಗಾಗಿ ಪಲಾವ್ ಎಲೆಯನ್ನು ತೊಗೊಬೇಕು. ಎಷ್ಟು ತೊಗೊಬೇಕು ಪಲಾವ್ ಎಲೆ ಅನ್ನೋದಾದರೆ ನಿಮ್ಮ ಕೋರಿಕೆಗಳು ಎಷ್ಟಿದೆ ಅಂತ ನೋಡಿಕೊಂಡು ತೊಗೊಬೇಕಾಗತ್ತೆ. ಒಂದು, ಮೂರು, ಐದು, ಏಳು, ಒಂಬತ್ತು ಈ ರೀತಿಯಾಗಿ ತೊಗೊಬೇಕಾಗತ್ತೆ. ಅಂದರೆ ಬೆಸ ಸಂಖ್ಯೆಯಲ್ಲಿ ತೊಗೊಬೇಕು. ನಿಮಗೆ ಒಂದೇ ಒಂದು ಕೋರಿಕೆ ಇದೆ ಅನ್ನೋದಾದರೆ ಒಂದು ಎಲೆ ತೊಗೊಳ್ಳಿ, ಅಥವಾ ಮೂರು ಕೋರಿಕೆ ಇದೆ ಅನ್ನೋರಾದರೆ, ಏಕೆಂದರೆ ಒಂದು ಎಲೆಯ ಮೇಲೆ ಒಂದೇ ಕೋರಿಕೆಯನ್ನು ಬರಿಬೇಕಾಗತ್ತೆ. ಅದಕ್ಕೋಸ್ಕರ ಮೂರು ಕೋರಿಕೆ ಇದೆ ಅಂದರೆ ಮೂರು ಎಲೆ ತೊಗೊಳ್ಳಿ, ಐದು ಕೋರಿಕೆ ಇದೆ ಅಂದರೆ ಐದು ತೊಗೊಳ್ಳಿ, ಅಥವಾ ಏಳು ತಗೊಳ್ಳಿ, ಅಥವಾ ಒಂಬತ್ತು ಕೋರಿಕೆ ಇದೆ ಅನ್ನೋರು ಒಂಬತ್ತು ಎಲೆಯನ್ನು ತೊಗೊಬೇಕಾಗತ್ತೆ. ಇನ್ನು ಇದನ್ನು ಯಾವ ಟೈಮಲ್ಲಿ ಬರೀಬೇಕು ಅನ್ನೋದಾದರೆ ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಒಳಗಡೆ ನಾವು ಬರಿಬೇಕಾಗತ್ತೆ. ಇನ್ನು ರಾತ್ರಿಯೂ ಅಷ್ಟೇ, ಅಕಸ್ಮಾತ್ ನಿಮಗೆ ಬೆಳಗ್ಗೆ ಬರೆಯೋಕ್ಕಾಗಲಿಲ್ಲ, ರಾತ್ರಿ ಒಂಬತ್ತು ಗಂಟೆ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಒಳಗಡೆ ಬರೀಬೋದು. ಅಥವಾ ನನಗೆ ಎರಡೂ ಟೈಮು ನಾನು ಬರೀತೀನಿ ಅಂದರೆ ಅದು ಕೂಡ ಮಾಡ್ಬೋದು, ಇನ್ನೂ ತುಂಬಾ ಒಳ್ಳೆಯದು. ಎರಡೂ ಟೈಮು ಒಂದನ್ನೇ ಬರಿಬೇಕಾಗತ್ತೆ, ನೀವು ಬೇರೆ ಬೇರೆ ಬರೀಬೇಕು ಅಂತಿಲ್ಲ. ಈಗ ಒಂದು ಫಸ್ಟು ಏನು ಬರೆದಿರ್ತೀರ, ಬೆಳಗ್ಗೆ ಏನು ಒಂಬತ್ತು ಗಂಟೆಗೆ ಬರೆದಿರ್ತೀರಲ್ಲ ಅದನ್ನೇ ಮತ್ತೆ ರಾತ್ರಿ ಒಂಬತ್ತು ಗಂಟೆಗೆ ಅದೇ ಸೇಮ್ ಬರಿಬೇಕಾಗತ್ತೆ. ನೀವು ಅದನ್ನು ಚೇಂಜ್ ಮಾಡೋ ಹಾಗಿಲ್ಲ.
ಅಥವಾ ನನಗೆ ಬೆಳಗ್ಗೆ ಬರೆಯೋಕ್ಕಾಗಲಿಲ್ಲ, ಏನೋ ಕೆಲಸ ಆಯಿತು, ರಾತ್ರಿ ನಾನು ಸಾಯಂಕಾಲ ಒಂಬತ್ತು ಗಂಟೆಗೆ ರಾತ್ರಿ ಒಂಬತ್ತು ಗಂಟೆಗೆ ಬರೀಬೋದಾ? ಖಂಡಿತ ಬರೀಬೋದು. ಇಲ್ಲ ರಾತ್ರಿ ನಾನೆಲ್ಲೋ ಹೊರಗಡೆ ಹೋಗ್ತಾ ಇದ್ದೀನಿ, ಬೆಳಗ್ಗೆ ಮಾತ್ರ ಬರೀಬೋದಾ? ಅದನ್ನು ಮಾಡ್ಬೋದು ಸ್ನೇಹಿತರೆ. ಎಷ್ಟು ದಿನ ಬರಿಬೇಕು ಅನ್ನೋದಾದರೆ ಒಂದು ದಿನ ಬರೆದ್ರೆ ಸಾಕು. ನಾಳೆ ಬೆಳಗ್ಗೆ ಅಥವಾ ಸಾಯಂಕಾಲ ಒಂದು ದಿನ ಬರೆದ್ರೆ ಸಾಕು ಸ್ನೇಹಿತರೆ. ಪ್ರತಿದಿನ ಬರೀಬೇಕು ಅಂತ ಇಲ್ಲ. ಒಂದು ಚೆನ್ನಾಗಿರುವಂಥ ಪಲಾವ್ ಎಲೆ ತೊಗೊಬೇಕಾಗತ್ತೆ. ನೀವು ಎಲ್ಲೂ ಹೋಲಾಗಿರಬಾರ್ದು ಅಥವಾ ಕಟ್ಟಾಗಿರಬಾರ್ದು, ತುದಿ ಎಲ್ಲ ಕಟ್ಟಾಗಿರ್ತದೆ ಅಂಥ ಎಲೆಗಳನ್ನು ತೊಗೊಬಾರ್ದು. ನೀವು ಮೊದಲೇ ಆರಿಸಿಟ್ಕೋಬೇಕಾಗತ್ತೆ, ಚೆನ್ನಾಗಿರುವಂಥ ಎಲೆಯನ್ನು ತೊಗೊಬೇಕಾಗತ್ತೆ. ಇನ್ನು ಯಾವ ಪೆನ್ನಲ್ಲಿ ಬರಿಬೇಕು ಅನ್ನೋದಾದರೆ ಆದಷ್ಟು ಗ್ರೀನ್ ಪೆನ್ನಲ್ಲಿ ಬರೆದ್ರೆ ತುಂಬಾ ಒಳ್ಳೆಯದು. ಬೇಗನೆ ನಮ್ಮ ಆಸೆಗಳು, ನಮ್ಮ ಕೋರಿಕೆಗಳು ನೆರವೇರಬೇಕು ಅನ್ನೋದಾದರೆ ನೀವು ಗ್ರೀನ್ ಪೆನ್ನಲ್ಲಿ ಬರಿಬೇಕಾಗತ್ತೆ. ಸ್ಕೆಚ್ ಪೆನ್ ಆದರೂ ಪರವಾಗಿಲ್ಲ ಅಥವಾ ಮಾಮೂಲಿ ಪೆನ್ ಆದರೂ ಪರವಾಗಿಲ್ಲ, ಗ್ರೀನ್ ಪೆನ್ನಲ್ಲಿ ಬರೀಬೇಕಾಗತ್ತೆ. ಗ್ರೀನು ಬುಧದ ಸಂಕೇತ. ಹಾಗಾಗಿ ಬುಧನ ಬುಧನಿಗೆ ನೋಡಿ ಹೆಸರು ಕಾಳನ್ನು ಕೊಡ್ತೀರಿ, ಗ್ರೀನ್ ಬಟ್ಟೆಯನ್ನು ಕೊಡ್ತೀರಿ, ಹಾಗೆಯೇ ಗ್ರೀನ್ ಕಲರ್ ವೆಜಿಟೇಬಲ್ಸ್ ಹಾಕ್ಬೋದು. ಏಕೆಂದರೆ ನಾವು ಗಣಪತಿ ಹಣವನ್ನು ಗ್ರಿ ಬುಧ ಅಂತಂದರೆ ನಮಗೆ ಹಣದ ಸಂಕೇತ ಅಂತ ಹೇಳ್ಬೋದು. ಹಾಗಾಗಿ ನಾವು ಹಣವನ್ನು ಆಕರ್ಷಣೆ ಮಾಡಬೇಕು ಅಥವಾ ನಮ್ಮ ಯಾವುದೇ ಒಂದು ಕೋರಿಕೆಯನ್ನು ಈಡೇರಿಸ್ಕೊಳ್ಳೋದಕ್ಕೂ ಕೂಡ ತುಂಬಾ ಒಳ್ಳೆಯ ದಿನ, ಒಳ್ಳೆಯ ಸಮಯ ಅಂತ ಕೂಡ ಹೇಳ್ಬೋದು. ಹಾಗಾಗಿ ನೀವು ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನೀವು ಸ್ನಾನ ಮಾಡಾದರೂ ಬರಿಬೋದು ಅಥವಾ ಸ್ನಾನ ಮಾಡದೆ ಕೂಡ ಬರೀಬೋದು. ಇದಕ್ಕೇನು ಆ ಥರ ಏನಿಲ್ಲ ಸ್ನೇಹಿತರೆ. ನೀವು ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ಜಾಗದಲ್ಲಿ ಕೂತ್ಕೊಂಡು ನೀವು ಬ್ರೀತಿಂಗ್ ಒಂದು ಸ್ವಲ್ಪ ಅನುಲೋಮ ವಿಲೋಮ ಅಂತಂದರೆ ಬ್ರೀತಿಂಗ್ ಎಕ್ಸಸೈಸ್ ಮಾಡಿ. ಏಕೆಂದರೆ ನಮ್ಮ ಮೈಂಡ್ ಕಾಮ್ ಆಗುತ್ತೆ. ಆಗ ನಿಮಗೆ ಮೊದಲೇ ಏನು ಬರೀಬೇಕು ಅನ್ನೋದನ್ನು ನೀವು ಮೊದಲೇ ನೀವು ಡಿಸೈಡ್ ಮಾಡಿರಬೇಕು. ಅಂದರೆ ನನಗೆ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ನನ್ನ ಅಕೌಂಟಿಗೆ ಬರಬೇಕು ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರಬೇಕು ಅನ್ನೋದಾಗಲಿ, ಅಥವಾ ನನಗೆ ಒಳ್ಳೆ ಕೆಲಸ ಸಿಗಬೇಕು, ನೀವು ಯಾವ ಕಂಪ್ನೀಲಿ ಕೆಲಸ ಸಿಗಬೇಕು ಆ ಕಂಪನಿಯ ಹೆಸರನ್ನು ಬರೆಯೋದಾಗಲಿ, ನೀವು ಆಫೀಸಲ್ಲಿ ಕೂತ್ಕೊಂಡಿದ್ದೀರಾ, ನಿಮ್ಗೆ ಒಳ್ಳೆ ಟೇಬಲ್ ಕೊಟ್ಟಿದ್ದಾರೆ, ಒಳ್ಳೆ ಚೇರ್ ಕೊಟ್ಟಿದ್ದಾರೆ, ಒಳ್ಳೆ ಕಂಪ್ಯೂಟರ್ ಇದೆ, ನೀವು ಅಲ್ಲಿ ಕೆಲಸ ಮಾಡಬೇಕಂದ್ರೆ ಎಷ್ಟು ಖುಷಿಯಿಂದ ಕೆಲಸ ಮಾಡ್ತಾಯಿದ್ದೀರಾ ಅಂತ ಅದನ್ನೆಲ್ಲ ಇಮ್ಯಾಜಿನ್ ಮಾಡ್ಕೊಬೇಕಾಗತ್ತೆ. ಇಮ್ಯಾಜಿನ್ ಮಾಡಿಕೊಂಡು ನೀವು ಆ ಎಲೆಯ ಮೇಲೆ, ಪಲಾವ್ ಎಲೆಯ ಮೇಲೆ ಅದನ್ನೇ ಬರೀಬೇಕಾಗತ್ತೆ ಸ್ನೇಹಿತರೆ. ನಾನು ಈಗ ಒಳ್ಳೆ ಕೆಲಸ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಆ ಕಂಪ್ನಿ ಹೆಸರು ಬರೆದು ಈ ಕಂಪನಿಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ, ನಿಮ್ಮ ಕೆಲಸ ಏನು ಬೇಕಲ್ಲೇ ಅದನ್ನು ಬರೀಬೇಕಾಗತ್ತೆ. ಅಥವಾ ನಾನು ಒಳ್ಳೆ ಆರೋಗ್ಯವಾಗಿದ್ದೀನಿ ಅಂತ ಬರೆಯೋದಾಗಲಿ, ಅಥವಾ ನನ್ನ ಮಕ್ಕಳು ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ಫಸ್ಟ್ ರ್ಯಾಂಕ್ ಬಂದ್ರೆ ಬಂದರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ, ನಿಮ್ಮ ಮಕ್ಕಳು ಎಷ್ಟು ಸಂತೋಷ ಪಡ್ತಾ ಇದ್ದಾರೆ ಅದನ್ನು ನೀವು ಇಮ್ಯಾಜಿನ್ ಮಾಡ್ಕೊಬೇಕಾಗತ್ತೆ. ಅಥವಾ ನಿಮ್ಮ ಸ್ಯಾಲ್ರಿ ನಿಮಗೆ ಫಸ್ಟ್ಗಾಗಲಿ ಅಥವಾ ಮಂತ್ ಎಂಡಲ್ಲಿ ಒಂದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಬಂದಿದೆ, ನಿಮ್ಮ ಅಕೌಂಟ್ ಅಂದರೆ ನಿಮ್ಮ ಪಾಸ್ಬುಕ್ಕಲ್ಲಿ ಎಂಟ್ರಿ ಆಗಿದೆ, ನಿಮ್ಮ ಅಕೌಂಟಿಗೆ ಬಂದಿದೆ, ಅದನ್ನೆಲ್ಲ ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ. ಅಥವಾ ಒಂದು ಮನೆ ಕಟ್ಟಿದ್ದೀನಿ, ಆ ಮನೆ ಹೇಗಿರಬೇಕು, ಕಿಚನ್ ಹೇಗಿರಬೇಕು, ಹಾಲ್ ಹೇಗಿರಬೇಕು, ಬೆಡ್ರೂಮ್ ಹೇಗಿರಬೇಕು, ಗೃಹ ಪ್ರವೇಶ ಮಾಡಿದ್ದೀನಿ, ಎಲ್ಲರೂ ಬಂದಿದ್ದಾರೆ, ಯಾರ್ಯಾರು ನಿಮ್ಗೆ ಇಷ್ಟನೋ ಎಲ್ಲರನ್ನೂ ಕರೆದಿದ್ದೀರಿ, ಗೃಹ ಪ್ರವೇಶ ಮಾಡ್ತಾಯಿದ್ದೀನಿ, ಪೂಜೆ ಕೂತ್ಕೊಂಡಿದ್ದೀನಿ, ಅದನ್ನೆಲ್ಲ ನೀವು ಇಮ್ಯಾಜಿನ್ ಮಾಡಿಕೊಂಡು ನಿಮಗೆ ಆ ಥರ ಬರೀಬೇಕಾಗತ್ತೆ. ನಾನು ಒಳ್ಳೆಯ ಮನೆ ಕಟ್ಟಿದ್ದೀನಿ, ಮನೆಗೆ ಯಾವ ಹೆಸರು ಇಟ್ಟಿದ್ದೀರಾ ಅದನ್ನು ಕೂಡ ಬರೀಬೇಕಾಗತ್ತೆ. ಈ ರೀತಿಯಾಗಿ ಮಾಡಿದ್ರೆ ಖಂಡಿತ ನಿಮ್ಮ ಆಸೆ ಶೀಘ್ರವಾಗಿ ನೆರವೇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅದರಲ್ಲೂ ತ್ರಿಬಲ್ ನೈನ್ ಇದು ವರ್ಷದ ಕೊನೆಯ ಮ್ಯಾನಿಫೆಸ್ಟೇಷನ್ ಡೇ ಅಂತ ಕೂಡ ಹೇಳ್ಬೋದು. ಈಗ ಬೆಳಗ್ಗೆ ನಿಮಗೆ ಎಷ್ಟು ಕೋರಿಕೆ ಇದೆ ಅಂತ ಮೊದಲು ನೋಡ್ಕೋಬೇಕಾಗತ್ತೆ. ಅಂದರೆ ಒಂದಿದೆಯಾ, ಮೂರಿದೆಯಾ, ಏಳಿದೆಯಾ, ಒಂಬತ್ತಿದೆಯಾ ಅಂತ ಅಷ್ಟು ಎಲೆಗಳನ್ನು ತೊಗೊಂಡು ನೀವು ಒಂಬತ್ತು ಗಂಟೆ ಕರೆಕ್ಟಾಗಿ, ಅಂದರೆ ಒಂದು ಮೂರು ನಿಮಿಷದ ಮುಂಚೆನೇ ಕೂತ್ಕೊಳ್ಳಿ. ಅಂದರೆ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಕೂತ್ಕೊಳ್ಳೋಕೆ ಹೋಗ್ಬೇಡಿ. ಒಂದು ಮೂರು ನಿಮಿಷ ಅಥವಾ ಒಂದು ಐದು ನಿಮಿಷ ಮೊದಲೇ ನೀವು ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ಬ್ರೀತಿಂಗ್, ಸ್ವಲ್ಪ ಬ್ರೀತಿಂಗ್ ಅನುಲೋಮ ವಿಲೋಮ ಮಾಡಿ ನಂತರ ಆ ಎಲೆಯ ಮೇಲೆ ನೀವು ಬರಿಬೇಕಾಗತ್ತೆ. ನಿಮ್ಗೇನು ಬರಿಬೇಕೋ ಅದು ಪ್ರೆಸೆಂಟ್ ಟೆನ್ಸಲ್ಲಿ ಆಗಿದೆ ಅಂತ ಬರಿಬೇಕಾಗತ್ತೆ. ಇನ್ನು ಸಂಜೆನೂ ನಿಮಗೆ ಟೈಮ್ ಇದೆ, ಅಕಸ್ಮಾತ್ ಒಂಬತ್ತು ಗಂಟೆ ಟೈಮಲ್ಲಿ ಅನ್ನೋದಾದರೆ ಒಂಬತ್ತು ಗಂಟೆ ಟೈಮಲ್ಲೂ ಕೂಡ ಸಂಜೆನೂ ಬರೀರಿ. ಸೇಮ್ ಬೆಳಗ್ಗೆ ಏನು ಬರ್ದಿರ್ತೀರೋ ಮತ್ತೆ ನೆಕ್ಸ್ಟ್ ಇನ್ನೊಂದು ಎಲೆ ತೊಗೊಂಡು ಅದೇ ರೀತಿಯಾಗಿ ಬರೀಬೇಕಾಗತ್ತೆ. ಇನ್ನು ಬರೆದಿದ್ದಾದಮೇಲೆ ಒಂಬತ್ತು ಗಂಟೆ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಒಳಗಡೆನೇ ಬರೀಬೇಕು. ಬರೆದಿದ್ದಾದಮೇಲೆ ಅದನ್ನು ಒಂದು ಐದು ನಿಮಿಷ ಕೈ ಕೈಯಲ್ಲಿ ಇಟ್ಕೊಂಡು ನೀವೇನು ಬರೆದಿದ್ದೀರಾ ಅದನ್ನೇ ನೋಡ್ತಾ ನೀವು ಊಹೆ ಕೂಡ ಮಾಡ್ಕೊಬೇಕು. ಅಂತಂದರೆ ಅದೇ ನಾನು ಹಿಂದೆಯೇ ತಿಳಿಸಿದ್ದೀನಲ್ಲ, ಆ ರೀತಿಯಾಗಿ ನೀವು ಊಹೆಯನ್ನು ಮಾಡಿಕೊಂಡು ನೀವು ನಂತರ ಅದನ್ನು ಒಂದು ದೀಪದ ಸಹಾಯದಿಂದನೋ ಅಥವಾ ಕ್ಯಾಂಡಲ್ ಸಹಾಯದಿಂದನೋ ಅದನ್ನು ಸುಡಬೇಕಾಗತ್ತೆ. ಪೂರ್ತಿಯಾಗಿ ಸುಟ್ಟಿದ್ದಾದಮೇಲೆ ಎಷ್ಟು ಎಲೆ ತೊಗೊಂಡಿರ್ತೀರೋ ಅಷ್ಟನ್ನು ಸುಟ್ಟು ನೀವು ಆ ಬೂದಿ ಬರುತ್ತಲ್ಲ, ಆ ಬೂದಿಯನ್ನು ನೀವು ಒಂದು ತಟ್ಟೆಯಲ್ಲಿ ತೊಗೊಂಡು ಅದನ್ನು ಹೊರಗಡೆ ಹೋಗಿ ಮಾಡಿ ಮೇಲೆ ಹಾಕಲಿ ಅಥವಾ ನಿಮ್ಮ ಟೆರಸ್ ಇದೆ ಅಥವಾ ನಿಮಗೆ ಬಾಲ್ಕನಿ ಇದೆ, ಅಲ್ಲಿ ಹೋಗಿ ನೀವು ಯೂನಿವರ್ಸಲ್ಗೆ ಊದಬೇಕಾಗತ್ತೆ. ಯೂನಿವರ್ಸಲ್ಗೆ ಊದಿ thank you universal, thank you, thank you so much ಅಂತ ಹೇಳಬೇಕಾಗತ್ತೆ. ಈ ರೀತಿಯಾಗಿ ನೀವು ನಾಳೆ ಈ ದಿನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ತುಂಬಾ ಪವರ್ಫುಲ್ ಡೇ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ಈ ಕೆಲಸ ಮಾಡಿ ನೋಡಿ, ಶೀಘ್ರದಲ್ಲೇ ನಿಮ್ಮ ಕೆಲಸ ಆಗತ್ತೆ. ಅದರಲ್ಲೂ ನಮಗೆ ಇಂತಹ ದಿನಗಳು ತ್ರಿಬಲ್ ಫೈವ್ ಆಗಲಿ, ತ್ರಿಬಲ್ ತ್ರೀ ಆಗಲಿ ಅಥವಾ ತ್ರಿಬಲ್ ಸೆವೆನ್ನು, ಹಾಗೆಯೇ ತ್ರಿಬಲ್ ನೈನ್ ತುಂಬಾ ಪವರ್ಫುಲ್ ಡೇ ಅಂತ ಹೇಳ್ಬೋದು. ಹಾಗಾಗಿ ಇಂತಹ ದಿನಗಳನ್ನು ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಒಂಬತ್ತು ಅನ್ನೋದು ಬದಲಾವಣೆಯ ಸಂಕೇತ. ಅಂದರೆ ಒಂಬತ್ತು ಒಂದು ಕೊನೆಯ ಏಕ ಸಂಖ್ಯೆಯಾಗಿದ್ದು ನಿಮ್ಮ ಜೀವನದಲ್ಲಿ ಏನಾದರೂ ಮುಗಿದು ಹೋಗಿದೆ ಅಥವಾ ಶೀಘ್ರದಲ್ಲೇ ಪೂರ್ಣಗೊಳ್ಳಲಿದೆ ಎಂಬುದನ್ನು ಸೂಚಿಸುತ್ತೆ. ಅದಕ್ಕೋಸ್ಕರ ನಾಳೆ ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅದನ್ನು ಕೂಡಿದ್ರೆ ಒಂಬತ್ತೇ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಾಳೆ ಬೆಳಗ್ಗೆ ಆದರೂ ಬರೀರಿ ಅಥವಾ ರಾತ್ರಿ ಆದರೂ ಬರೀರಿ. ಒಟ್ಟಾರೆಯಾಗಿ ನಾಳೆ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಆಸೆಗಳು, ನಿಮ್ಮ ಕೋರಿಕೆಗಳನ್ನು ಬರೀರಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.